ಓಕೆ ಹೆಣ್ಮಕ್ಳು ತಗೊಳ್ಳೋದ್ ವಿಚಾರ ನೋಡಿ ಹೆಣ್ಮಕ್ಳು ಜಾಸ್ತಿ ಇದ್ದೋ ನೀನು ಹೆಣ್ಮಕ್ಳು ತಗೊಳ್ಳೋ ಜಾಸ್ತಿ ನೋಡಿ ಎಲ್ಲಿ ಸಿಕ್ತಾರೆ ಅವರು ಹೆಣ್ಮಕ್ಳು ತಗೊಳ್ಳೋರು ಅವರು ಫೋನ್ ಮಾಡಿ ಅವ್ನು ಪೆಟ್ಲರ್ ಅವನ ಕರೆದು ಅವನ ಹತ್ರ ಐಸ್ಕೊಂಡು ಹೋಗ್ತಾರೆ ಅವ್ನ ಜೊತೇಲೆ ಹೋಗಿಬಿಡ್ತಾರೆ ಏನಕ್ಕೆ ಏನಕ್ಕೆ ಹೋಗ್ತಾರೆ ಅವನ ಜೊತೆಲಿ ಗೊತ್ತಿಲ್ಲ ಅವ್ನು ಏನೋ ಕೊಡ್ತಾನಂತ ಅಂತ ಜೊತೆಯಲ್ಲೇ ಹೋಗಿಬಿಡ್ತಾರೆ ಹೆಣ್ಮಕ್ಳಲ್ಲೂ ಓಕೆ ಮಂಜೆ ತಗೊಲಿವಣ್ಣ ಸ್ಕೋರ್ ಬವನ ಮುಂಜೆ ಅಂತ ಹೇಳಿದ್ರೆ ನೀವು ಎಲ್ಲಿದ ಅಂತ ಕೇಳ್ತಾನೆ ಅವನೇ ಬಂದು ಮಣೆ ತಾನೇ ಬಂದು ಕೊಟ್ಬಿಟ್ಟು ಹೋಗ್ತಾನೆ ಎಷ್ಟ ಆ ಹುಡ್ಗೀರು ನೋಡಿದೆ ತಗೊಳೋದ್ ನೀವು ನತ್ತು ಇಪ್ಪತ್ತು ಜನ ಹುಡ್ಗೀರು ನೋಡಿದ್ದೀನಿ ಆ ಹುಡ್ಗೀರು ಗೊತ್ತಿದ್ರೆ ಕೊಡ್ತಾನೆ ಇಲ್ಲಾಂದರೆ ಇಲ್ಲಾಂದರೆ ಹೊಸ್ಬ್ರು ಹೋಗ್ತಾನೆ ಒಂದೊಂದು ಸರ್ತಿ ಇಲ್ಲಾಂದರೆ ಬಿಟ್ಬಿಟ್ಟು ಹೋಗಿಬಿಡ್ತಾನೆ ಓಕೆ ಕರ್ಕೊಂಡೋಗಿ ಏನು ಮಾಡ್ಬೋದು ನಿನ್ನ ಪ್ರಕಾರ ನನ್ನ ಪ್ರಕಾರ ಅದೇ ಮಾಮೂಲಿ ಸರ್ ಇದೆಯಾ ನಾನು ಎಂಟನೇ ಕ್ಲಾಸ್ ಜೋರಾಗಿ ಬಂದು ಎಂಟನೇ ಕ್ಲಾಸ್ ಅಪ್ಪ ಅಮ್ಮ ಏನು ಮಾಡ್ತಾವ್ರೆ ಅಪ್ಪ ಅಮ್ಮ ಸ್ಕ್ರ್ಯಾಬ್ ಬಿಸ್ನೆಸ್ಸು ಸ್ಕ್ರ್ಯಾಬ್ ಬಿಸ್ನೆಸ್ಸು ವಯಸ್ಸು ಎಷ್ಟು ನಿನಗೆ ನನಗೆ ಹದಿನಾರು ಹದಿನಾರು ವರ್ಷ ಯಾವಾಗಿಂದ ಶುರು ಮಾಡಿದೆ ಗಾಂಜಾ ನಾನು ಇವಾಗ ಒಂದು ಎರಡು ವರ್ಷ ಆಯಿತು ಎರಡು ವರ್ಷದಿಂದ ಗಾಂಜಾ ಶುರು ಮಾಡಿದೆ ಎಷ್ಟನೇ ಕ್ಲಾಸ್ ನೀನು ಏಳನೇ ಕ್ಲಾಸು ಏಳನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡ್ದೆ ಏಳನೇ ಕ್ಲಾಸಿಗೆ ನೀನು ಗಾಂಜಾ ಶುರು ಮಾಡ್ಸಿದ್ದಾರೋ ಫ್ರೆಂಡ್ಸ್ ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೇವೆ ಗಾಂಜಾ ಸದಕ್ಕೆ ಗಾಂಜಾ ಸೇದಕ್ಕೆ ಐನೂರು ರೂಪಾಯಿ ಪಟ್ಲಿ ಐನೂರು ರೂಪಾಯಿ ಪಟ್ಲಿ ಓಕೆ ಐನೂರು ರೂಪಾಯಿ ಪಟ್ಲಿ ಎಷ್ಟು ಜನ ಸೇಕ್ತಾ ಇದ್ರಿ ನಾವು ನಾಲ್ಕು ಜನ ಸೇತಾ ಇದ್ದೀವಿ ಐನೂರು ರೂಪಾಯಿ ರೂಪಾಯಿ ನಮ್ಮಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾ ಇದ್ದೇವೆ ನಮ್ಮಅಮ್ಮ ಪರ್ಸಲ್ಲಿ ಇಕ್ತಾ ಇದ್ರು ಆಮೇಲೆ ಮನೆಯಲ್ಲಿ ಫೋಟೋ ಹಿಂದೆ ಅಲ್ಲಿ ಇಲ್ಲಿ ಇಕ್ತಾ ಇದ್ರು ಎತ್ಕೊಂಡ್ಬಿಡ್ತಾ ಇದ್ದೆ ಓಕೆ ಆಯ್ತು ಇವಾಗ ನಿನ್ಗೇನ್ ಬಿಟ್ಬಿಡ್ಬೇಕು ಅನ್ಸುತ್ತಾ ತಿರ್ಗ ಹಂಗೆ ಮಾಡ್ಬೇಕು ಅನ್ಸುತ್ತ ಬಿಟ್ಬಿಡ್ಬೇಕು ಅನ್ಸುತ್ತೆ ಅವ್ರು ಯಾವಾಗ ಬಂದ ಮೇಲೆ ಒಳ್ಳೆ ಬುದ್ಧಿ ಕಲಿತಾ ಇದೀನಿ ಬಿಟ್ಬಿಡ್ಬೇಕು ಅನ್ನಿಸ್ತಾ ಬೇಡ ಅಮ್ಮನ್ಗೂ ಹಿಂಸೆ ಕೊಟ್ಟಿದ್ದೀನಿ ಜಾಸ್ತಿ ಬಿಟ್ಬಿಡ್ಬೇಕು ಅನ್ನಿಸ್ತಾ ಸರಿ ನಿನ್ ಜೊತೆ ಸೇತಾ ಇದ್ರಲ್ಲ ತಂದ್ಕೊಡ್ತಿದ್ ಯಾರು ನಿಮಗೆ ಪಟ್ಲಿನ ಅವ್ರ ಮೇಯ್ನ್ ಇಲ್ಲಿಂದ ಬರ್ತಾ ಇತ್ತು ಯಾರ ಮನೇಲಿ ಹೋಗ್ತಾ ಇರ್ತಾ ಇದ್ರು ಅವರು ಅವರು ಮೇಯ್ನ್ ಬಂದು ಸರಿ ಆಯ್ತು